Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ karasev ಮಾಡೋದು ಹೇಗೆ, ಒಂದು ಬೌಲ್ ಹಿಟ್ಟಲ್ಲಿ ಅರ್ಧ ಕೆ ಜಿ karasev ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಒಂದು ಬೌಲಷ್ಟು ಕಡಲೆ ಹಿಟ್ಟು, ಒಂದೆರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಇಂಗು, ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಅಜ್ವಾನ ತಗೊಳ್ಳಿ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ. ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಹಾಕಿ ಜರಡಿ ಮಾಡ್ಕೊಳ್ಳಿ ಸ್ವಲ್ಪ. ನಂತರ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಅರ್ಧ ಸ್ಪೂನಷ್ಟು ಇಂಗನ್ನು ಹಾಕಿ ನಿಮ್ಗೆ ಖಾರಕ್ಕೆ ತಕ್ಕಾಗಿ ಅಚ್ಕಾರದ ಪುಡಿ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಖಾರ ಬೇಡ ಹಾಗೆ ತಿಂತೀನಿ ಅಂದರೆ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಅಜ್ವಾನ ಒಂದು ಸ್ಪೂನಷ್ಟು ಚೆನ್ನಾಗಿ ಕೈಯಲ್ಲಿ ತಿಕ್ಕಿ ಹಾಕಿ ನಂತರ ಇದನ್ನು ಚಪಾತಿ ಹಿಟ್ಟದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನೀರು ಎಷ್ಟು ಬೇಕು ತಣ್ಣೀರನ್ನೇ ಹಾಕಿ ಕಲಿಸ್ಕೊಳ್ಳಿ. ಬರೀ ಒಂದೇ ಬೌಲ್ ಹಿಟ್ಟಲ್ಲಿ ನೀವು ಅರ್ಧ ಕೆ ಜಿಯಷ್ಟು ಮಿಕ್ಸ್ಚರನ್ನು ಮನೇಲೇ ಮಾಡ್ಕೋಬೋದು ಹೆಲ್ತಿಯಾಗಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ತಟ್ಟೆನ ಮುಚ್ಚಿಡೋಣ. ಹಾಗೆಯೇ ನೋಡಿ ಈ ಹಿಟ್ಟು ಅದಕ್ಕೆ ಕಲಸಿಟ್ಕೊಂಡ್ರೆ ಸಾಕು. ನೋಡಿ ಈ ಥರ ಆದರೆ ನಂತರ ಇದನ್ನು ನೋಡಿ ಈ ಥರ ಚಕ್ಲಿ ಉರುಳು ಬಿಲ್ಲೆಲೆ ಖಾರ ಸೇವ್ದು ಇರುತ್ತಲ್ಲ ಬಿಲ್ಲೆ, ಅದಕ್ಕೆ ಹಾಕಿ ಚಕ್ಲಿ ಉರುಳಿಗೆ ಹಾಕಿ ಸ್ವಲ್ಪ ಎಣ್ಣೆ ಕಾಯೋಕೆ ಇಟ್ಟಿರ್ತೀವಲ್ಲ, ಎಣ್ಣೆಗೆ ಎಣ್ಣೆ ಒಳಗಡೆಗೆ ಒತ್ತು ಬಿಡೋಣ ಇದನ್ನು. ತುಂಬ ಈಸಿಯಾಗಿ ಇನ್ಸ್ಟೆಂಟಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು, ತುಂಬಾ ಟೇಸ್ಟಿ ಕೂಡ. ನಾವು ಹೊರಗಡೆ ತಂದು ತಿನ್ನೋದು ಹೆ ಅನ್ಹೆಲ್ತಿ ಆದ್ದರಿಂದ ನಾವು ಮನೇಲೇ ಈ ಥರ ಮಾಡ್ಕೊಂಡು ತಿನ್ಬೋದು. ನೋಡಿ ಇದು ಬೇಗನೂ ಬೇಯುತ್ತೆ, ತುಂಬಾ ಲೇಟ್ ಆಗೋದಿಲ್ಲ. ಈ ಅದಕ್ಕೆ ಬೇಯಿಸಿದ್ರೆ ಸಾಕು. ಬೆಂದಿದೆ ಅಂದರೆ ಎಣ್ಣೆ ಸ್ವಲ್ಪ ಗುಳ್ಳೆ ಬರೋದೆಲ್ಲ ಕಡಿಮೆ ಆಗುತ್ತೆ. ನೋಡಿ ಈ ಅದಕ್ಕೆ ಬೇಯಿಸಿ ತೆಗ್ಕೊಳ್ಳೋಣ. ಅದರಲ್ಲೂ ಈ ಚಳಿ ಮಳೆಗಾಲಕ್ಕಂತೂ ಏನೇನಾದರೂ ಕುರ್ಕುರು ಮಾಡ್ಕೊಂಡು ತಿನ್ನಬೇಕು ಅಂತ ಈ ಥರ ಮನೇಲೇ ಇನ್ಸ್ಟೆಂಟಾಗಿ ನೀವು ಮನೇಲೇ ಮಾಡ್ಕೋಬೋದು ಇದನ್ನು. ಹಾಗೆ ಮಿಕ್ಕಿದಂಥ ಹಿಟ್ಟನ್ನು ಇನ್ನೊಂದು ಸಲ ಹಾಕಿ ನೋಡಿ ಇದು ಬೆಂದಿದೆ, ತೆಗೀರಿ. ನೀವು ಇದಕ್ಕೆ ಬೇಕಾದರೆ ಕಡಲೆ ಬೀಜ, ಅವಲಕ್ಕಿ ಎಲ್ಲನೂ ಬೆರೆಸ್ಕೊಂಡು ತಿನ್ಬೋದು, ಇಲ್ಲ ಹಾಗೇ ಬೇಕಾದರೂ ತಿನ್ಬೋದು. ಇದನ್ನು ಹಾಗೆ ಮಾಡ್ಕೊಂಡು ಆಮೇಲೆ karasev ಥರ ಚೂರು ಚೂರು ಮಾಡಿ ಇಟ್ಕೋಬೋದು. ಒಂದು ವಾರ ಹದಿನೈದು ದಿನ ಹಾಗೆ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು ಇದನ್ನು. ನೋಡಿ ಬಿಸಿ ಬಿಸಿಯಾದ karasev ರೆಡಿ ಆಯಿತು. ಅರ್ಧ ಕೆ ಜಿಯಷ್ಟು ಆಗಿದೆ. ಮುರಿದು ತೋರಿಸ್ತೀನಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ. Tea time snacks. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.